ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಆರಾಧನೆ ಅನ್ನೋ ಒಂದು ಸಮಯದಲ್ಲಿ ರಾಯರು ಭಕ್ತರು ಯಾರೆಲ್ಲ ಇದ್ದೀರಾ, ನಿಮ್ಗೇನಾದರೂ ಆಸಕ್ತಿ ಇತ್ತು ಅಂತಂದರೆ ಈ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ರಾಯರು ಸ್ವತಃ ತಾವೇ ರಚಿಸಿದಂತಹ, ತಾಳೆಗರಿ ಮೂಲಕ ತಾವೇ ರಚಿಸಿದಂತಹ ಮತ್ತು ರಾಯರು ರಚಿಸಿದಂಥ ಗ್ರಂಥಗಳಲ್ಲಿ ರಾಯರು ತುಂಬಾ ಇಷ್ಟಪಡುವಂತಹ ಒಂದು ಪರಿಮಳ ಗ್ರಂಥ ಇವಾಗ ಓದುಗರ ಕೈಯಲ್ಲಿ ಸಿಗ್ತಾ ಇದೆ. ಇವಾಗೇನು ನಾವು ಮನೆಯಲ್ಲಿ ಇಟ್ಟು, ಮರದ ಪೆಟ್ಟಿಗೆನಲ್ಲಿ ಮನೆಯಲ್ಲಿಟ್ಟು ಪೂಜೆ ಮಾಡ್ತಿದ್ವಿ ಪರಿಮಳ ಗ್ರಂಥನ. ಅದು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಕ್ಕಷ್ಟೇ ಸೀಮಿತವಾಗಿತ್ತು. ಈಗ ಓದುಗರ ಕೈಗೂ ಕೂಡ ಪರಿಮಳ ಗ್ರಂಥ ಸಿಗ್ತಾ ಇದೆ. ಈ ಒಂದು ಗ್ರಂಥ 2016ರಲ್ಲಿ ಮೊದಲನೇ ಮುದ್ರಣ ಆಗಿದ್ದು, ಈಗ ತದನಂತರ ಆ ಮುದ್ರಣ ಎಲ್ಲ ಖಾಲಿ ಆದಮೇಲೆ ಈಗ 2015 ಜೂನ್ ತಿಂಗಳಲ್ಲಿ ಮರುಮುದ್ರಣ ಆಗಿ ಮಂತ್ರಾಲಯದಲ್ಲಿ ಸಿಗ್ತಾ ಇದೆ. ಓದೋರಿಗೆ ಕೈಗೆಟುಕುವಂತಹ ಬೆಲೆನಲ್ಲಿ ಸಿಗ್ತಾ ಇದೆ. 2015ರಲ್ಲಿ ಏನು ಒಂದು ಮುದ್ರಣ ಮಾಡಿದ್ರು ಪರಿಮಳ ಗ್ರಂಥ, ಎಲ್ಲ ಸಂಪುಟ ಸೇರಿ ಒಂದೇ ಬುಕ್ನಲ್ಲಿ ಇರ್ತಾ ಇತ್ತು. ಈಗ ಒಂದೊಂದು ಸಂಪುಟನೂ ಕೂಡ ಡಿವೈಡ್ ಮಾಡಿ 4 ಸಂಪುಟಗಳನ್ನಾಗಿ ಮಾಡಿ 4 ಬುಕ್ ಮೂಲಕ ಪರಿಮಳ ಗ್ರಂಥ ಇವಾಗ ನಮ್ಮ ಕೈ ಸಿಗ್ತಾ ಇದೆ. ಯಾರೆಲ್ಲ ಪರಿಮಳ ಗ್ರಂಥನ ಈ ಒಂದು ಆರಾಧನೆ ಸಮಯದಲ್ಲಿ ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಒಂದು ಸಂಕಲ್ಪನ ಮಾಡ್ಕೊಂಡ್ರಿ ಅಂತಂದರೆ ಮಂತ್ರಾಲಯದಲ್ಲಿ ಸಿಗ್ತಾ ಇದೆ. ಆ ಒಂದು ಪುಸ್ತಕನ ತರಿಸ್ಕೊಂಡು ನೀವು ಪರಿಮಳ ಗ್ರಂಥನ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಈ ಪರಿಮಳ ಗ್ರಂಥನ ನಾವು ಓದ್ತಾ ಇದ್ವಿ ಅಂತಂದರೆ ರಾಯರಿಗೆ ತುಂಬ ಹತ್ತಿರ ಆಗ್ತಾ ಆಗ್ತಾ ಹೋಗ್ತಾ ಇರ್ತೀವಿ. ಪರಿಮಳ ಗ್ರಂಥ, ಪೂರ್ಣಬೋಧ ಸ್ತೋತ್ರ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಯಾವುದು ರಾಯರಿಗೆ ತುಂಬ ಇಷ್ಟ ಇದೆಯೋ ಆ ಒಂದು ಕೆಲಸನ ನಾವು ಮಾಡ್ತಾ ಹೋಗ್ತೀವಿ ಅಂತಂದರೆ ರಾಯರಿಗೆ ತುಂಬ ಹತ್ತಿರ ಆಗ್ತಾ ಹೋಗ್ತಾ ಇರ್ತೀವಿ. ಇದೇ ಒಂದು ಸ್ವಲ್ಪ ದಿನದ ಹಿಂದೆನೇ ನಾನು ಹೇಳಿದ್ದೆ, ಪರಿಮಳ ಗ್ರಂಥ ಓದಬೇಕು ಅನ್ನೋದು ನನಗೆ ತುಂಬ ಆಸೆ ಇದೆ. ಬಟ್ ಈ ಮರದ ಪೆಟ್ಟಿಗೆನಲ್ಲಿರೋವಂಥ ಪರಿಮಳ ಗ್ರಂಥನ ಓದೋದಕ್ಕಾಗಲ್ಲ, ಯಾಕಂತಂದರೆ ಅದು ಪೂರ್ತಿ ಸಂಸ್ಕೃತದಲ್ಲೇ ಕೊಟ್ಟಿದ್ದಾರೆ, ನಾವು ಓದೋದಕ್ಕಾಗಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೆ, ನನಗೇನಾದರೂ ಓದೋ ಅಂಥ ಅವಕಾಶ ಸಿಕ್ಕಿ ಓದೋ ಅಂಥ ರೀತೀಲಿ ನನಗೆ ಪರಿಮಳ ಗ್ರಂಥ ಸಿಕ್ತು ಅಂತಂದರೆ ನಾನು ಓದೋ ಅಂಥ ಪ್ರಯತ್ನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈಗಷ್ಟೇ ಸ್ವಲ್ಪ ದಿನಗಳ ಹಿಂದೆ ನಾನು ಹೇಳಿದ್ದೆ. ಅದೇ ರೀತಿ ನನಗೆ ಪರಿಮಳ ಗ್ರಂಥ ನನಗೆ ಓದೋ ಅಂಥ ಒಂದು ರೀತಿಯಲ್ಲಿ ನನ್ನ ಕೈಗೆ ಬಂದು ಸೇರಿದೆ. ಆ ಹಿಂದೆನೂ ಕೂಡ ನಾನು ಹೇಳಿದ್ದೆ ಒಂದು ವೀಡಿಯೋನಲ್ಲಿ, ರಾಯರದ್ದು ಏನೇ ಆಗಿರ್ಬೋದು ನಾನು ಹೇಗೆ ಹೇಗೆ ನೆನೆಸ್ಕೊತೀನೋ ಆ ರೀತಿ ಬಂದು ನನ್ನ ಕೈಗೆ ಸೇರ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇವಾಗಲೂ ಕೂಡ ಪರಿಮಳ ಗ್ರಂಥದ ಮೂಲಕ ಓದೋ ಒಂದು ಅವಕಾಶನ ಕೊಟ್ಟು ನನ್ನ ಕೈಗೆ ಬಂದು ಸೇರಿದ್ದಾರೆ. ಅದೇ ಒಂದು ನೀವು ಕೂಡ ಯಾರಾದರೂ ಓದೋ ಅಂಥವ್ರು ಇದ್ರಿ ಅಂತಂದರೆ, ನಿಮಗೂ ಏನಾದರೂ ಆಸಕ್ತಿ ಇತ್ತು ಅಂತಂದರೆ ದಯವಿಟ್ಟು ಮಂತ್ರಾಲಯನಲ್ಲಿ ಸಿಗ್ತಾ ಇದೆ, ನೀವು ಹೋಗಿ ಅಲ್ಲಿ ತೊಗೊಂಡು ಅಥವಾ ಯಾರಾದರೂ ಓದೋರು ಇದ್ದರು ಅಂತಂದರೆ ಅವ್ರ ಕೈಲಿ ತರಿಸ್ಕೊಂಡು ಓದುವಂತಹ ಪ್ರಯತ್ನನ ಪಡಿ.
ನೀವು ನೋಡ್ತಾ ಇರ್ಬೋದು, ಪರಿಮಳ ವಿಶೇಷ ಅಧ್ಯಯನ ಅಂತ ಅಂದ್ಬಿಟ್ಟು ಈ ರೀತಿ ಇದಾಗಿದೆ, ಮುದ್ರಣ ಆಗಿದೆ. ಇವಾಗ ಹೊಸ ರೀತಿಯಲ್ಲಿ ಪರಿಮಳ ಗ್ರಂಥ ಹೀಗೆ ನೋಡ್ತಾ ಇರ್ಬೋದು. ಪ್ರಥಮ ಮುದ್ರಣ ಬಂದು 2016ರಲ್ಲಾಗಿದೆ. ದ್ವಿತೀಯ ಮುದ್ರಣ ಬಂದು 2025ರಲ್ಲಾಗಿದೆ. ಈಗಷ್ಟೇ ಹೋದ ತಿಂಗಳಷ್ಟೇ ಇದು ಆಗಿದ್ದು. ನಾನು ಕೂಡ ಇವಾಗ ಒಂದು 1 ಮಂತ್ ಆಯಿತು ಇದನ್ನು ತರಿಸ್ಕೊಂಡು. ನಾನು ಕೂಡ ಓದ್ತಾ ಇದ್ದೀನಿ. ಓದ್ತಾ ಇದ್ವಿ ಅಂತಂದರೆ ಏನೋ ಒಂಥರ ಖುಷಿ ಇದೆ. ಇದೊಂದು ಓದ್ತಾ ಇರ್ಬೇಕಾದ್ರೆ ಯಾವುದಾದ್ರೂ ನಾವು ದೇವ್ರದ್ದು ಓದ್ತಾ ಇದ್ವಿ ಅಂತಂದಾಗ ಯಾವಾಗ ಮುಗಿಯುತ್ತೋ ಎದೊಳ್ಬೇಕು ಅನ್ನೋ ಒಂದು ಫೀಲಿಂಗ್ ಆಗ್ತಿತ್ತು. ಇದನ್ನು ಓದ್ತಾ ಇದ್ವಿ ಅಂತಂದರೆ ಇನ್ನಷ್ಟು ಓದಬೇಕು ಅನ್ನೋ ಒಂದು ಆಸಕ್ತಿ ಬರ್ತಾ ಇರುತ್ತೆ. ಇದು ಬಂದು ಮೊದಲ ಸಂಪುಟ, ಇದು ಬಂದು ಎರಡನೇ ಸಂಪುಟ, ಇದು ಬಂದು ಮೂರನೇ ಸಂಪುಟ, ಇದು ಬಂದು ನಾಲ್ಕನೇ ಸಂಪುಟ. ಈ ರೀತಿಯಾಗಿ 4 ಸಂಪುಟಗಳಾಗಿ ಡಿವೈಡ್ ಮಾಡಿ ಪರಿಮಳ ಗ್ರಂಥನ ಇದು ಮಾಡಿದ್ದಾರೆ. ಇದನ್ನು ಕೂಡ ಈ ಮರದ ಪೆಟ್ಟಿಗೆನಲ್ಲಿರುವಂತಹ ಪರಿಮಳ ಗ್ರಂಥನ ಯಾರು ಅನುವಾದ ಮಾಡಿದ್ದಾರೆ ಅವರೇ ಈ ಒಂದು ಪರಿಮಳ ವಿಶೇಷ ಅಧ್ಯಯನ ಅನ್ನೋದನ್ನು ಕೂಡ ಅನುವಾದ ಮಾಡಿದ್ದಾರೆ. ಈ ಒಂದು ಪರಿಮಳ ವಿಶೇಷ ಅಧ್ಯಯನ ಗ್ರಂಥ ಬ್ರಹ್ಮಸೂತ್ರ, ಸನ್ಯಾಯ ರತ್ನಾವಳಿ, ಶ್ರೀಮನ್ ನ್ಯಾಯಸುಧಾ, ಗುರುವಾರ್ಥ ದೀಪಿಕಾ, ಅನುವ್ಯಾಖ್ಯಾನ, ನಯಚಂದ್ರಿಕಾ, ಪರಿಮಳ, ವ್ಯಾಖ್ಯಾರ್ಥ ಚಂದ್ರಿಕಾ ಈ 8 ಗ್ರಂಥಗಳ ಅಮೂಲಾಗ್ರ ಅನುವಾದದೊಂದಿಗೆ ಕೂಡಿದೆ. ಹಾಗೆ ಹತ್ತಾರು ಟಿಪ್ಪಣಿಗಳ ಪಕ್ಷಿ ನೋಟಗಳನ್ನು ಒಳಗೊಂಡು ರಚನೆ ಆಗಿದೆ ಈ ಒಂದು ಪರಿಮಳ ಗ್ರಂಥ. ಈ ಒಂದು ಪರಿಮಳ ಗ್ರಂಥಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ಅಂದ್ಬಿಟ್ಟು ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಇದೆ. ರಾಯರು ಯಾವ ರೀತಿ ರಚನೆ ಮಾಡಿದರು, ರಾಯರು ಈ ಒಂದು ಗ್ರಂಥನ ಎಷ್ಟು ಇಷ್ಟಪಟ್ಟು ರಚನೆ ಮಾಡಿ, ಮತ್ತು ಹಾಗೆಯೇ ಅವರು ಬರೆದಂತಹ ಎಲ್ಲ ಗ್ರಂಥದಲ್ಲೂ ತುಂಬ ತುಂಬ ಅಂದರೆ ಇಷ್ಟಪಡುವಂತಹ ಗ್ರಂಥ ಅಂತಂದರೆ ಪರಿಮಳ ಗ್ರಂಥ ಅಂತಂದರೆ, ಈ ಪರಿಮಳ ಗ್ರಂಥ ಮನೇಲಿತ್ತು ಅಂತಂದರೆ ಸ್ವತಃ ರಾಯರೇ ಮನೆಯಲ್ಲಿ ಇದ್ದಂಗೆ ಅಂತ ಅರ್ಥ. ಹಾಗಾಗಿ ಈ ಒಂದು ಆರಾಧನೆ ಟೈಮ್ನಲ್ಲಿ, ಈ ಒಂದು ಶುಭ ಪರ್ವದಲ್ಲಿ, ಪರ್ವಕಾಲದಲ್ಲಿ ನೀವು ಈ ಒಂದು ಪರಿಮಳ ಗ್ರಂಥನ ನೀವು ಮನೆಗೆ ತರಿಸ್ಕೊಂಡು ನೀವು ಏನಾದರೂ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಅದಂತೂ ನಿಜವಾಗ್ಲೂ ರಾಯರಿಗೆ ತುಂಬ ಅಂದರೆ ತುಂಬಾ ಹತ್ತಿರ ಆಗ್ತಾ ಹೋಗ್ತೀವಿ ನಾವು. ಆಲ್ರೆಡಿ ನಾನು ಕೂಡ ಅಷ್ಟೇನೆ ಆಲ್ಮೋಸ್ಟ್ ಒಂದು 20 ಡೇಸಿಂದ ನಾನು ಓದ್ತಾ ಇದ್ದೀನಿ. ಹೀಗೆ ಅಲ್ಲೇ ಮಂತ್ರಾಲಯದಿಂದನೇ ನಾನು ತರಿಸ್ಕೊಂಡೆ. ಈ ಒಂದು ಪರಿಮಳ ವಿಶೇಷ ಅಧ್ಯಯನ ಒಂದು ಪುಸ್ತಕ ಬಂದು ಮಂತ್ರಾಲಯ ಮಠದಲ್ಲಿ ಏನು ಒಂದು ಬುಕ್ ಸ್ಟಾಲ್ ಇದೆ ಅಲ್ಲಿ ಅವೈಲೇಬಲ್ ಇದೆ ಇದು. ಈ ಒಂದು ಪುಸ್ತಕನೂ ಅಷ್ಟೇ ಬೆಮ್ಮತ್ತಿ ವೆಂಕಟಾಚಾರ್ಯರು ಏನು ಮರದ ಪೆಟ್ಟಿಗೆಯಲ್ಲಿ ಇರುವಂತಹ ಪರಿಮಳ ಗ್ರಂಥನ ರಚನೆ ಮಾಡಿದ್ದಾರೆ, ಅವರೇ ಈ ಒಂದು ಪರಿಮಳ ವಿಶೇಷ ಅಧ್ಯಯನ 4 ಸಂಪುಟಗಳ ಮೂಲಕ ರಚನೆ ಮಾಡಿದ್ದಾರೆ. ಅವರೇನೆ ಈ ಒಂದು ಪುಸ್ತಕನೂ ಕೂಡ ರಚನೆ ಮಾಡಿರೋದು. ನಿಮ್ಮ ಕೈಲಿ ಏನಾದರೂ ಒಟ್ಟಿಗೆ 4 ಪುಸ್ತಕನೂ ತರಿಸ್ಕೊಳ್ಳೋದಕ್ಕೆ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಸಂಪುಟ ಒಂದಾದ್ಮೇಲೆ ಒಂದು ತರಿಸ್ಕೊಳ್ಳುವಂತಹ ಪ್ರಯತ್ನ ಪಡಿ. ಸಂಪುಟ ಅಂದರೆ ಒಂದಾದ್ಮೇಲೆ ಒಂದು ಓದಬೇಕಿರುತ್ತೆ. ಸಂಪುಟ 1, ಸಂಪುಟ 2, ಸಂಪುಟ 3, ಸಂಪುಟ 4 ಅಂತ ಅಂದ್ಬಿಟ್ಟು 4 ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಮುಂಚೆ 2016ರಲ್ಲಿ ಮುದ್ರಣ ಮಾಡಿದಂತಹ ಒಂದು ಪುಸ್ತಕದಲ್ಲಿ ಒಂದೇ ಪುಸ್ತಕದಲ್ಲಿ ಎಲ್ಲ ಸಂಪುಟನೂ ಇದು ಮಾಡಿದರು. ಇವಾಗ 4 ಸಂಪುಟಗಳಾಗಿ ಮಾಡಿ 4 ಬುಕ್ಗಳನ್ನಾಗಿ ಮಾಡಿದ್ದಾರೆ. ನಿಮ್ಮದು ಒಂದಾದಮೇಲೆ ಒಂದು ತರಿಸ್ಕೋಬೋದು. ಒಂದು ಬುಕ್ನ ಬೆಲೆ ಬಂದು 250 ರೂಪಾಯಿ ಇದೆ. ಒಟ್ಟಿಗೆ ನಿಮ್ಗೇನಾದರೂ ತರಿಸ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಒಂದಾದಮೇಲೆ ಒಂದು ತರಿಸ್ಕೊಂಡು, ಒಂದು ಓದಿ ಆದಮೇಲೆ ಇನ್ನೊಂದು ತರಿಸ್ಕೊಳ್ಳುವಂತಹ ಪ್ರಯತ್ನ ಪಡಿ. ಯಾಕಂತಂದರೆ ನಿಮಗೆ ಅರ್ಥ ಆಗೋ ರೀತಿಲಿ ಇದು ಕೊಟ್ಟಿದ್ದಾರೆ. ಏನು ಒಂದು ಶ್ಲೋಕಗಳನ್ನ ನಿಮಗೆ ಸಂಸ್ಕೃತದಲ್ಲೇ ಕೊಟ್ಟು ಅದ್ರ ಭಾವಾರ್ಥನ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ನಿಮಗೂ ಕೂಡ ಅರ್ಥ ಆಗುತ್ತೆ. ನಾವೇನು ಆ ಒಂದು ಶ್ಲೋಕ ಹೇಳಿರ್ತೀವಿ, ಆ ಒಂದು ಇದು ಕನ್ನಡದಲ್ಲಿ ಕೊಟ್ಟು ಅದರೊಂದು ಭಾವಾರ್ಥ ನಮಗೆ ಅರ್ಥ ಆಗುವಂಥ ರೀತಿಯಲ್ಲಿ ಕೊಟ್ಟಿದ್ದಾರೆ. ನೀವು ಒಂದ್ಸಲಿ ಓದಿದ್ರೆ ಗೊತ್ತಾಗುತ್ತೆ ಈ ಒಂದು ಪುಸ್ತಕನ. ಈ ಒಂದು ಆರಾಧನೆ ಸಮಯದಲ್ಲಿ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಕೂತು ಅದು ಇದು ನೋಡೋದಕ್ಕಿಂತ ಈ ಒಂದು ಪರಿಮಳ ವಿಶೇಷ ಅಧ್ಯಯನ ಅನ್ನೋ ಒಂದು ಪುಸ್ತಕನ ತರಿಸ್ಕೊಂಡು ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ಈ ಆರಾಧನೆಯಿಂದ ಮುಂದಿನ ಆರಾಧನೆವರೆಗೂ 4 ಸಂಪುಟನೂ ಓದೋದಕ್ಕೆ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಸಂಪುಟನಾದರೂ ಓದೋದಕ್ಕೆ ಪ್ರಯತ್ನ ಪಡಿ. ಸುಮ್ಮನೆ ಬೇಡದೇ ಇರೋ ಅಂಥ ಕಡೆಗೆ ನಮ್ಮ ಗಮನನ ಹರಿಸೋದ್ರ ಬದಲು ನಮ್ಮ ಒಂದು ನಡಿಗೆನ ಆಧ್ಯಾತ್ಮಿಕದ ಕಡೆಗೆ ನಡ್ಸ್ಕೊಂಡು ಹೋದರೆ ಅದು ಒಂದು ಉತ್ತಮ ಅಂತ ನಾನು ಅನ್ಕೊತೀನಿ. ಇನ್ನು ಈ ಒಂದು ಪರಿಮಳ ಗ್ರಂಥನ ಸಾಧ್ಯ ಆಯಿತು ಅಂತಂದರೆ ಪ್ರತಿದಿನ ಓದುವಂತಹ ಪ್ರಯತ್ನ ಪಡಿ. ಅಕಸ್ಮಾತ್ ಸಾಧ್ಯ ಆಗಿಲ್ಲ ಅಂತಂದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಗುರುವಾರದ ದಿನ ಓದುವಂತಹ ಪ್ರಯತ್ನ ಪಡಿ. ಸಾಧ್ಯ ಆಯಿತು ಅಂತಂದರೆ ಪ್ರತಿದಿನ ಒಂದು ಪುಟನ ಓದೋದಕ್ಕೆ ಪ್ರಯತ್ನ ಪಡಿ. ಮತ್ತು ಇಲ್ಲ ಅಂತಂದರೆ ನೀವು ಯಾವಾಗ ನಿಮ್ಮ ವಾರ ಒಪ್ಪತ್ತು ಏನು ಮಾಡ್ತೀರಾ ಆ ಟೈಮಲ್ಲಿ ಪೂಜೆ ಮಾಡಿದಂತಹ ಸಮಯದಲ್ಲಿ ಒಂದು 5 ನಿಮಿಷ ಕೂತು ಈ ಒಂದು ಪರಿಮಳ ವಿಶೇಷ ಅಧ್ಯಯನ ಓದುವಂತಹ ಪ್ರಯತ್ನ ಪಡಿ. ಮತ್ತು ಹಾಗೆ ಇನ್ನೂ ಒಂದು ಕನ್ಫರ್ಮ್ ಮಾಡ್ತೀನಿ ನಾನು, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಈ ಒಂದು ಪರಿಮಳ ವಿಶೇಷ ಅಧ್ಯಯನ ನನಗೆ ಮಂತ್ರಾಲಯದಲ್ಲಿ ಅವೈಲೇಬಲ್ ಇದೆ ಅಂತ ತಿಳಿದಾದಮೇಲೆ ನಾನು ತರಿಸ್ಕೊಂಡು ಓದುವಂತಹ ಪ್ರಯತ್ನ ಮಾಡಿದ್ದೀನಿ. ನನ್ನ ಹಾಗೆ ಯಾರಾದರೂ ಆಸಕ್ತಿ ಇರೋರು ತರಿಸ್ಕೊಂಡು ಓದಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋದಲ್ಲಿ ಈ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ನಾನು ಓದುಗರ ಕೈಯಲ್ಲಿ ಈ ಒಂದು ಪರಿಮಳ ವಿಶೇಷ ಅಧ್ಯಯನ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು, ಬಟ್ ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ. ಆ ಒಂದು ಮರದ ಪೆಟ್ಟಿಗೆನಲ್ಲಿರುವಂತಹ ಒಂದು ಪರಿಮಳ ಗ್ರಂಥ ನಾನು ತರಿಸ್ಕೊಂಡಾಗ ಅದು ವಿಡಿಯೋ ಮಾಡಿದಾಗಲೂ ಕೂಡ ನಾನು ಕನ್ಫರ್ಮ್ ಮಾಡಿದ್ದೆ ಮುಂಚೆನೇ, ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ ಅಂತ ಅಂದ್ಬಿಟ್ಟು. ಎಷ್ಟೊಂದು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ ಯೂಟ್ಯೂಬ್ನಲ್ಲಿ. ಸೊ ಹಾಗಾಗಿ ನಾನು ಆ ಒಂದು ಪರಿಮಳ ಗ್ರಂಥನ ಮರದ ಪೆಟ್ಟಿಗೆನಲ್ಲಿರೋದು ಎಲ್ಲಿ ತರಿಸ್ಕೊಂಡೆ ಅಂತ ಅಂದ್ಬಿಟ್ಟು ಆವಾಗಲೂ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ಅದೇ ರೀತಿ ಇದು ಕೂಡ ಪರಿಮಳ ವಿಶೇಷ ಅಧ್ಯಯನ ಓದೋರ ಕೈಗೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನಾನು ತರಿಸ್ಕೊಂಡು ಓದೋ ಅಂತ ನನ್ನ ಮನಸ್ಥಿತಿ ಹೀಗಿದೆ, ನಾನು ಓದಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ನಿಮಗೂ ಯಾರಿಗಾದ್ರೂ ಆಸೆ ಇತ್ತು ರಾಯರ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು, ಮತ್ತು ರಾಯರು ಗ್ರಂಥಗಳನ್ನ ಓದಬೇಕು, ರಾಯರು ಇಷ್ಟಪಟ್ಟು ಸ್ವತಃ ತಾವೇ ರಚಿಸಿದಂತಹ ಗ್ರಂಥಗಳನ್ನ ಓದಬೇಕು ಅನ್ನೋದೇನಾದರೂ ನಿಮ್ಮ ಮನಸ್ಸಿನಲ್ಲಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ತರಿಸ್ಕೊಂಡು ಓದಲಿ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮೂಲಕ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಮತ್ತು ಯೂಟ್ಯೂಬ್ನಲ್ಲಿ ಕೆಲವೊಬ್ಬರು ಹೇಳಿದ್ದಾರೆ, ಪರಿಮಳ ಗ್ರಂಥನ ಒಬ್ಬೊಬ್ಬರು ಹೇಳಿದ್ದಾರೆ ಓದ್ಬೋದು ಅಂತ ಹೇಳಿದ್ದಾರೆ, ಒಬ್ಬರು ಓದಬಾರ್ದು, ಬರೀ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಹೌದು, ಹಾಗೆ ತೊಗೊಂಡ್ರಿ ಅಂತಂದರೆ ಮರದ ಪೆಟ್ಟಿಗೆನಲ್ಲಿ ಏನು ಪರಿಮಳ ಗ್ರಂಥ ಬರ್ತಿದೆ ಅದನ್ನು ಓದುವಂತಹ ಒಂದು ರೀತಿನಲ್ಲಿ ಅದಿಲ್ಲ. ಸೊ ಹಾಗಾಗಿ ಅವರು ಹೇಳಿರ್ಬೋದು, ಆ ಒಂದು ಮರದ ಪೆಟ್ಟಿಗೆನಲ್ಲಿರುವಂತಹ ಪರಿಮಳ ಗ್ರಂಥನ ಓದಬಾರ್ದು, ಬರೀ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು. ಯಾಕಂತಂದರೆ ನೀವು ಅದನ್ನು ಓದಿದ್ರಿ ಅಂತಂದರೆ ಅದರಲ್ಲಿ ಕನ್ನಡದಲ್ಲಿ ಭಾವಾರ್ಥ ಕೊಟ್ಟಿಲ್ಲ, ನಿಮಗೆ ಅರ್ಥನೂ ಆಗಲ್ಲ, ನೀವು ಏನು ಓದಿದ್ರಿ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಅವರು ಹೇಳಿರ್ಬೋದು ನೀವು ಪರಿಮಳ ಗ್ರಂಥನ ಓದಬಾರ್ದು ಅಂತ ಅಂದ್ಬಿಟ್ಟು. ಬಟ್ ನಾನು ಇದನ್ನು ಮಂತ್ರಾಲಯದಲ್ಲೇ ವಿಚಾರಿಸಿ ನಾನು ಕೇಳಿ ತೊಗೊಂಡಿದ್ದು, ಇದನ್ನು ಅಧ್ಯಯನ ನಾವು ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಅವರು ಹೇಳಿದ್ರು, ಇಲ್ಲ ಅಧ್ಯಯನ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಗ್ರಂಥಗಳನ್ನ ರಚನೆ ಮಾಡಿರೋದೇ ನಾವು ಅಧ್ಯಯನ ಮಾಡಿ ನಾವು ಅದರಲ್ಲಿ ಏನಿದೆ ಅನ್ನೋದು ತಿಳ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಅಂತ ಅಂದ್ಬಿಟ್ಟು ಮಾಡಿರೋದಂತೆ. ಹಾಗಾಗಿ ಇದನ್ನು ಓದೋದ್ರಿಂದ ಯಾವುದೇ ರೀತಿ ಏನೂ ತೊಂದರೆ ಆಗೋದಿಲ್ಲ. ನಿಮಗೂ ಯಾರಾದರೂ ಆಸಕ್ತಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ಮಂತ್ರಾಲಯದಲ್ಲಿ ಹೋಗಿ ಅಟ್ಲೀಸ್ಟ್ ಸಂಪುಟ 1, 2, 3, 4 ಆ ಥರ ಇದೆ ಅಲ್ವಾ, ಒಂದೊಂದೇ ತೊಗೊಂಡು ಒಂದಾದ ನಂತರ ಇನ್ನೊಂದು ತರಿಸ್ಕೊಂಡು ಓದಿ. ನಾನು 4 ಒಟ್ಟಿಗೆ ತರಿಸ್ಕೊಂಡೆ. ಯಾಕೆ ಅಂತಂದರೆ ಅಕಸ್ಮಾತ್ ಏನಾದರೂ ಇವಾಗ ಒಂದು ಸಂಪುಟ ಮುಗಿದು ಇನ್ನೊಂದು ಸಂಪುಟ ಓದಬೇಕು ಅನ್ನೋ ಟೈಮ್ನಲ್ಲಿ ಆ ಒಂದು ಬುಕ್ಸ್ ನಂಗೆ ಸಿಕ್ಕಿಲ್ಲ ಅಂತಂದರೆ ಏನು ಮಾಡೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಒಟ್ಟಿಗೆ 4 ಕೂಡ ತರಿಸ್ಕೊಂಡ್ಬಿಟ್ಟೆ. 4 ತರಿಸ್ಕೊಂಡಿದ್ದಕ್ಕೆ ನನಗೆ 1000 ರುಪೀಸ್ ಆಯಿತು. ಆದರೆ ನೀವು ಒಂದೊಂದೇ ತರಿಸ್ಕೊತೀವಿ ಅಂತಂದರೆ ಒಂದಕ್ಕೆ 250 ರುಪೀಸ್ ಇದೆ. ನಿಮ್ಮ ಅನುಕೂಲ ನೋಡಿಕೊಂಡು ತರಿಸ್ಕೊಂಡು ಓದುವಂತಹ ಪ್ರಯತ್ನ ಪಡಿ. ನನಗಂತೂ ರಾಯರ ಬಗ್ಗೆ ಎಷ್ಟು ತಿಳ್ಕೊಂಡ್ರು ಸಾಲದು, ಎಷ್ಟು ಓದಿದ್ರು ಸಾಲದು, ಇನ್ನಷ್ಟು ತಿಳ್ಕೊಬೇಕು, ಇನ್ನಷ್ಟು ಅವರ ಒಂದು ಗ್ರಂಥಗಳನ್ನ ಓದಬೇಕು ಅನ್ನೋ ಅಂಥ ಆಸಕ್ತಿ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ನನಗೆ ದಿನೇ ದಿನೇ ಕಳೆದಂತೆ. ಹಾಗೆ ನಿಮಗೂ ಏನಾದರೂ ರಾಯರ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಬುಕ್ಸ್ ಏನಾದರೂ ಇತ್ತು ಅಂತಂದರೆ, ನಿಮಗೆ ಗೊತ್ತಿರುವಂತಹ ಪುಸ್ತಕ ಏನಾದರೂ ಇತ್ತು ಅಂತಂದರೆ ಅದನ್ನು ಕೂಡ ನನಗೆ ತಿಳಿಸ್ಕೊಡಿ. ಮುಂದಿನ ದಿನಗಳಲ್ಲಿ ಓದುವಂತಹ ಪ್ರಯತ್ನನ ನಾನು ಮಾಡ್ತೀನಿ ಅದನ್ನು ಕೂಡ. ಹಾಗೇನಾದ್ರು ನಿಮ್ಗೆ ಏನಾದ್ರು ಗೊತ್ತಿತ್ತು ಅಂತಂದರೆ ಆ ಬುಕ್ಸ್ ಯಾವುದು ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ ನನಗೆ. ಅದನ್ನು ತರಿಸ್ಕೊಂಡು ಓದುವಂತಹ ಪ್ರಯತ್ನ ಮಾಡಿ ಅದರಲ್ಲಿ ತಿಳಿದಿರುವಂತಹ ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳುವಂತಹ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.